ವೇದಮಂತ್ರಗಳೊಂದಿಗೆ ಚಿತ್ರಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ.
ಕದಾ ಬ್ರಹ್ಮಣ ಉಪರತೆ.
ಇಲ್ಲಿ ನೋಡೋಣ ಒಂಚೂರು, ಇಲ್ಲಿ ನೋಡೋಣ ಒಂಚೂರು.
ಓಂ ತದೇವ.
ವೇದಮಂತ್ರಗಳೊಂದಿಗೆ ಚಿತ್ರಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ. ಕಳೆದ 2 ವರ್ಷಗಳಿಂದ ಸರಿಯಾಗಿ ಮಳೆ ಬೀಳಿಲ್ಲ. ಈ ಬಾರಿ ಮಳೆ ಚೆನ್ನಾಗಾಗಿ ಚಿತ್ರಾವತಿ ಜಲಾಶಯ ತುಂಬಿ ಕೋಡಿ ಹರಿತಿರೋದು ರೈತಾಪಿ ವರ್ಗದಲ್ಲಿ ಹಾಗೂ ಪಟ್ಟಣದ ಜನತೆಯಲ್ಲಿ ಸಂತಸ ಉಂಟು ಮಾಡಿದೆ ಅಂತ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಭಾಗ್ಯನಗರ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಪರಗೋಡು ಚಿತ್ರಾವತಿ ಜಲಾಶಯ ಕೋಡಿ ಹರಿದ ಹಿನ್ನೆಲೆಯಲ್ಲಿ ಪುರಸಭೆ ಆಯೋಜಿಸಲಾಗಿದ್ದ ಬಾಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದ ಮಂತ್ರ ಘೋಷಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಗಂಗಾದೇವಿಗೆ ಬಾಗಿನ ಅರ್ಪಿಸಿ ಪೂಜೆ ಆರತಿ ನೆರವೇರಿಸಿ ನಂತರ ಮಾತನಾಡಿ, ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಬೆಳಗ್ಗೆ ಎದ್ದಾಗಿನಿಂದ ಮಲಗುವ ತನಕ ನೀರಿನ ಅವಶ್ಯಕತೆ ಇದ್ದೇ ಇರ್ತದೆ. ಅಷ್ಟು ಪ್ರಾಮುಖ್ಯತೆ ನೀರಿಗಿದೆ. ಹಾಗಾಗಿ ಈ ಬಾರಿ ಚಿತ್ರಾವತಿ ಜಲಾಶಯ ತುಂಬಿ ಹರಿತಿರೋದ್ರಿಂದ ಮುಖ್ಯವಾಗಿ ಪಟ್ಟಣದ ಜನತೆಗೆ ನೀರು ಸರಬರಾಜು ಮಾಡಲು ಸಮಸ್ಯೆ ಇರೋದಿಲ್ಲ. ಜೊತೆಗೆ ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ. ಇದರಿಂದ ರೈತರಿಗೆ ಕೊಳವೆ ಬಾವಿಗಳಲ್ಲಿ ನೀರಿನ ಮಟ್ಟ ಸಹ ಏರಿಕೆಯಾಗ್ತದೆ. ನಮ್ಮ ಈ ಜಲಾಶಯ ತುಂಬಿರೋದ್ರಿಂದ ಸುಮಾರು 20 ಕಿಲೋಮೀಟರ್ ದೂರದವರೆಗೆ ಅಂತರ್ಜಲ ಮಟ್ಟ ಹೆಚ್ಚಿಸಲು ಅನುಕೂಲವಾಗ್ತದೆ. ಜೊತೆಗೆ ಹೆಚ್ಚು ಫ್ಲೋರೈಡ್ ಅಂಶ ಕಡಿಮೆಯಾಗ್ತದೆ ಹಾಗೂ ನೂರಾರು ಹಳ್ಳಿಗಳಿಗೆ ನೀರಿನ ಸಮಸ್ಯೆ ಇರೋದಿಲ್ಲ. ಪ್ರತಿ ವರ್ಷ ಇದೇ ರೀತಿಯಲ್ಲಿ ಮಳೆ ಚೆನ್ನಾಗಾಗಿ ಬೆಳೆಗಳು ಸಮೃದ್ಧವಾಗಿ ಬೆಳೀಲಿ, ರೈತರು ಈ ಕ್ಷೇತ್ರದ ಜನತೆ ಸುಖ ಸಂತೋಷದಿಂದ ನೆಮ್ಮದಿಯಾಗಿ ಇರಲಿ ಅಂತ ಹೇಳಿದ್ರು.
ಈ ದಿನ ನಮ್ಮೊಂದು ಬಾಗೇಪಲ್ಲಿ ತಾಲೂಕಿನಲ್ಲಿ ಬಾಗೇಪಲ್ಲಿಗೆ ನೀರಿಗೆ ಆಸರೆ ಆಗಿರುವಂಥ ಚಿತ್ರಾವತಿ ಡ್ಯಾಮ್ ಇವತ್ತು ತುಂಬ ಹರಿತಾ ಇರೋದು ನಮಗೆಲ್ಲ ಸಂತೋಷ. ಆ ಗಂಗಾಮಾತೆಯ ದಯೆಯಿಂದ ಇವತ್ತು ವರ್ಷ ವರ್ಷವೂ ರೀಸೆಂಟಾಗಿ ತುಂಬ ಹರಿತಾ ಇದೆ. ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ಯಾಕಂದರೆ ಈ ಚಿತ್ರಾವತಿ ಡ್ಯಾಮ್ ಒಂದು ಸಲ ತುಂಬಿದ್ರೆ 2 ವರ್ಷಕ್ಕಾಗುವಷ್ಟು ಪಟ್ಟಣಕ್ಕೆ ನೀರಾಗುತ್ತೆ. ನಮಗಂತೂ ವಿಶೇಷವಾಗಿ ಇವತ್ತು ಶುಕ್ರವಾರ ಸಾಯಂಕಾಲ ದಿನ ಚೆನ್ನಾಗಿದೆ ಅಂತ ಅರ್ಚಕರು ಹೇಳಿದ್ಮೇಲೆ ಇವತ್ತು ಆ ಗಂಗಾಮಾತೆಗೆ ನಮ್ಮನ್ನು ಸಲ್ಲಿಸಿದ್ದೀವಿ. ವರ್ಷ ವರ್ಷ ಹೀಗೆ ತುಂಬಲಿ ಅಂತ ಆ ಮಾತೆಯನ್ನು ನಾನು ಬೇಡ್ಕೊಳ್ತೀನಪ್ಪ. ಗೂಳೂರು ಆ ಕಡೆ ಎಲ್ಲ ಕಂಪ್ಲೀಟ್. ಈಗ ದೇವರೆಡ್ಡಿಪಲ್ಲಿ ಕೆರೆಯನ್ನು ತುಂಬಿದೆ. ಸುಮಾರು ಕೆರೆಗಳು ಇವು. ನಿನ್ನೆ ಬಿದ್ದ ಭಾರಿ ಮಳೆಯಿಂದಾಗಿ ಸುಮಾರು ಕೆರೆಗಳು ತುಂಬಿ ಕೊಡಿ ಹರಿತಾ ಇದೆ. ಒಂದು ಇದು ಈ ಭಾಗ ಸಸ್ಯಶ್ಯಾಮಲ ಆಗೋಕ್ಕಂತ ಇದೊಂದು ನಿದರ್ಶನ. ಖಂಡಿತವಾಗಲೂ ಆ ಭಗವಂತನ ಕೃಪೆಯಿಂದ ಉಳಿದ ಕೆರೆಗಳು ಇಷ್ಟರಲ್ಲೇ ತುಂಬಿ ಈ ಭಾಗ ಎಲ್ಲ ಸಸ್ಯಶ್ಯಾಮಲ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಆ ಭಗವಂತನ ಕೃಪೆಯಿಂದ ಎಲ್ಲ ಕೆರೆಗಳು ತುಂಬಬೇಕು ಅಂತ ನಾನು ಬೇಡ್ಕೊಳ್ತೀನಪ್ಪ.
ವೇದ ಪಂಡಿತ್ ಗುರೂಜಿ ಡಾಕ್ಟರ್ ಅಶ್ವಥ್ ನಾರಾಯಣ ಸ್ವಾಮಿ ಮತ್ತು ಸಂದೀಪ್ ಶಾಸ್ತ್ರಿ ಅವರ ನೇತೃತ್ವದಲ್ಲಿ ಸಾಂಪ್ರದಾಯಿಕವಾಗಿ ವೇದ ಮಂತ್ರ ಘೋಷಣೆಗಳೊಂದಿಗೆ ಗಂಗಾ ಮಾತೆಗೆ ವಿಶೇಷ ಪೂಜೆ ನೆರವೇರಿಸಿದರು. Jangalahalli Ashwath, Power News 1, Chikkaballapur.
ಕದಾ ಬ್ರಹ್ಮಣ ಉಪರತೆ.
ಇಲ್ಲಿ ನೋಡೋಣ ಒಂಚೂರು, ಇಲ್ಲಿ ನೋಡೋಣ ಒಂಚೂರು.
ಓಂ ತದೇವ.